ಮಧ್ಯಪ್ರದೇಶ, ಗುಜರಾತ್ ಕಳಿಸಿ ಸ್ಟಡಿ ಮಾಡಿ ಇಮಿಡಿಯೇಟ್ ಆಗಿ ಅಲ್ಲಿ ರಿಪೋರ್ಟ್ ಬಂದ ತಕ್ಷಣ ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರು. ನಮಗೆ ಅವ್ರ ಮೇಲೆ ಓವರ್ ಕಾನ್ಫಿಡೆನ್ಸ್ ಇದೆ, ಅದನ್ನು ನಾವು ಒಪ್ಕೊಂಡಿವಿ. ಅದೇ ಯಾವಾಗ ಈ 9 ವರ್ಷ ಗಾಡಿಗೆ 13,000, 14,000 ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಅದನ್ನ ಹಂಗೆ ಅಬೆನ್ಸಲ್ಲಿ ಇಟ್ಬಿಟ್ರು. ಅದ್ರ ಬಗ್ಗೆ ನಾವಿನ್ನ ಎತ್ತಲ್ಲ, ಧ್ವನಿ ಎತ್ತಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದು ಬಹಳ ದೊಡ್ಡ ಸಂತೋಷವಾಗಿದೆ. ಮೂರನೇದಾಗಿ ಈ ಡಬ್ರಿಸ್ ವೆಹಿಕಲ್ಸು ಮೇಜರ್ ಪ್ರಾಬ್ಲಮ್ ಅಲ್ಲಿ ಇದೆ. ಟ್ರ್ಯಾಕ್ಟರ್ಗೆ ಈ ತರ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ಅದು ಒಪ್ಕೊಂಡ್ರು. ಅದನ್ನು ನಾನು ಸಾರ್ಟ್ ಔಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆದ್ರಿಂದ ಮುಖ್ಯಮಂತ್ರಿಗಳ ಹತ್ರ ಮುಖ್ಯವಾಗಿ ಎರಡು ಸಬ್ಜೆಕ್ಟ್ ಇತ್ತು. ಒಂದು ಡೀಸೆಲು, ಎರಡನೇದು ಬಣ್ಣ ಬಳಿದು ಬಿಟ್ಟು ಟೋಲ್ ಕಲೆಕ್ಟ್ ಮಾಡೋದು. ಅದನ್ನು ಹೇಳಿದ ತಕ್ಷಣ ಅದು ನಮ್ಗೆ ಟೈಮ್ ಬೇಕು, ನಾವು ಒಂದು 2 ತಿಂಗಳು ಸ್ಟಡಿ ಮಾಡ್ತೀನಿ ಅಂತ ಹೇಳಿದ್ರು. ನಾವು ಯಾವುದೇ ಕಾರಣಕ್ಕಾಗಲ್ಲ ಸರ್, ಪರಿಶೀಲನೆ ಮಾಡಿ ಅಂತ ಹೇಳಿದ್ವಿ. ನಾವು ಹೆಂಗೆ ಬದುಕೋದು ಅಂತ ಹೇಳಿದ್ವಿ. ಅಟ್ಲೀಸ್ಟ್ ಫಿಕ್ಸೇಷನ್ ಬಾಡಿಗೆ ಮಾಡಬೇಕಾಯ್ತು, ಅದನ್ನು ಇನ್ನ ನೀವು ಇಂಪ್ಲಿಮೆಂಟ್ ಮಾಡಿಲ್ಲ ಅಂತ ಹೇಳಿದ್ವಿ. ಅದರಿಂದ ಯಾವುದೇ ಕಾರಣಕ್ಕೆ ನೀವು ವಾಪಸ್ ತಗೊಳ್ಳಿ, ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ ವಿನಗ ಇವ್ರು ಮಾಡೋ ಪದ್ಧತಿಯಲ್ಲಿ ಇಲ್ಲ. ಏನೇ ಆಗಲಿ, ಕೇಂದ್ರ ಸರ್ಕಾರ ಡೀಸೆಲ್ ಹೈಕ್ ಮಾಡಿದ್ವಿ, ಅದು ಒಂದು ಬಹಳ ದೊಡ್ಡ ಮುಟ್ಟಾಳ್ತನ. 40-50 ಇವಾಗ ಡಾಲರ್ ಇರೋದನ್ನ ಇವಾಗ ಕಡಿಮೆ ಮಾಡಿದೀರಾ. $130 ಇರುವಾಗ ಇಲ್ಲಿ ಡೀಸೆಲ್ ಬೆಲೆ ಬಹಳ ಕಡಿಮೆ ಇತ್ತು. ಆದ್ರೆ $40, $50 ಇರುವಾಗ ಈ ತರ ಜಾಸ್ತಿ ಇರೋದು ಒಪ್ಪಲ್ಲ. ಕೇಂದ್ರ ಸರ್ಕಾರನೂ ಬಹಳ ದೊಡ್ಡ ಮಿಸ್ಟೇಕ್ ಇದೆಲ್ಲ ಅಂತ ಹೇಳಿಲ್ಲ. ಆದ್ರೆ ರಾಜ್ಯ ಸರ್ಕಾರ ನಮ್ದು ಎರಡು ಬೇಡಿಕೆನ ಒಪ್ಕೊಂಡಿಲ್ಲ. ಫಿಕ್ಸೇಷನ್ ಬಾಡಿಗೆ ಮಾಡಿ, ನೀವು ಹೆಂಗೆ ಕಾರು ಮಾಡಿದ್ರ, ಆಟೋ ಮಾಡಿದ್ರ, ಬಸ್ ಮಾಡಿದ್ರ, ಆ ಥರ ನಮೂನು ಮಾಡಿ ಅಂತ ಹೇಳಿದ್ವಿ. ಅದು ಟೈಮ್ ಬೇಕು ಅಂತ ಹೇಳಿದ್ರು. ಏನೇ ಆಗಲಿ, ನಮಗೆ ಫಿಕ್ಸೇಷನ್ ಬಾಡಿಗೆ ಮಾಡಲಿ, ಇಲ್ಲ ಡೀಸೆಲ್ ಬೆಲೆ ಕಡಿಮೆ ಮಾಡಲಿ, ಆದ್ರೆ ಈ 18 ಟೋಲ್ನ ಕೂಡಲೇ ರದ್ದು ಮಾಡಬೇಕು ಅಂತ ಕೇಳಿದ್ವಿ. ಅವರು ಇನ್ನ ಅಕ್ಸೆಪ್ಟ್ ಮಾಡಿಲ್ಲ. ಅದರಿಂದ ಅನಿರ್ದಿಷ್ಟ ಕಾಲ ಮುಷ್ಕರ, ಇನ್ನು ಉಗ್ರವಾದ ಹೋರಾಟಕ್ಕೆ ಲಾರಿ ಮಾಲೀಕರು ತಯಾರಾಗ್ತಾರೆ. ನಾಳೆ ಸ್ಟೇಟ್ ಲೆವೆಲ್ ಅಲ್ಲಿ ಮೀಟಿಂಗ್ ಕರೆದಿದ್ದೀವಿ. ನಾಳೆ ಸಾಯಂಕಾಲ ಇಲ್ಲ ನಾಡ್ದು ಬೆಳಿಗ್ಗೆ ಸ್ಟೇಟ್ ಲೆವೆಲ್ ಮೀಟಿಂಗ್ ಕರೆದು ಅದರಲ್ಲಿ ಇನ್ನೂ ಒಂದು ಉಗ್ರವಾದ ಹೋರಾಟ ಹೆಂಗೆ ಡೆವಲಪ್ ಮಾಡೋದ್ರ ಬಗ್ಗೆ ನಾವು ಅದನ್ನ ಚಿಂತೆ ಮಾಡ್ತೀವಿ. ನೋ ಎಂಟ್ರಿ ಕೂಡಲೇ ಹೋಮ್ ಮಿನಿಸ್ಟರ್ ಇದ್ರು, ಅವರು ಅಕ್ಸೆಪ್ಟ್ ಮಾಡಿದ್ದಾರೆ. ನೋ ಎಂಟ್ರಿಗೆ ನಾವು ದಾರಿ ಮಾಡಿ ಕೊಡ್ತೀವಿ, ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡ ಅಂತ ಹೇಳಿದ್ದಾರೆ. ಆದ್ರಿಂದ ಉಗ್ರವಾದ ಹೋರಾಟ ಕಂಟಿನ್ಯೂ ಆಗುತ್ತೆ. ಯಾವುದೇ ಕಾರಣಕ್ಕೆ ಹೋರಾಟ ನಾವು ಹಿಂದೆ ಸರಿಯಲ್ಲ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.